ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಮನೆ ಮಂದಿಯವರೆಲ್ಲ ಆ ಜ್ಯೂಸ್ ಒಳಗೆ ಆಲ್ಕೋಹಾಲ್ ಮಿಕ್ಸ್ ಆಗಿರೋದನ್ನ ಕುಡ್ದಿರೋದನ್ನ ನೋಡಿ ಏನಾಯ್ತು ಇವ್ರಿಗೆ ಈ ತರ ಆಡ್ತಿದಾರಲ್ಲ ಅಂತ ರಾಹುಲ್ ಬಂದು ಕೇಳ್ತಾ ಇರ್ತಾನೆ ಕಲ್ಯಾಣ್ನ. ಅವ್ನ್ ಮಾತಾಡೋ ವಿಧಾನದಲ್ಲಿ ಗೊತ್ತಾಗುತ್ತೆ, ಅಯ್ಯೋ ಇವ್ರಿಗೇನೋ ಆಗೋಗ್ಬಿಟ್ಟಿದ್ಯಲ್ಲ ಅಂತ. ಇಮಿಡಿಯೇಟ್ಲಿ ಅಲ್ಲಿ ರುದ್ರಾಣಿ ಜೋರಾಗಿ ಮಾತಾಡ್ತಾ ಇರ್ತಾಳೆ, ನೀವೆಂತ ಅಣ್ಣಂದಿರು ನೀವು, ಎಲ್ಲ ನನ್ನ ಮಗನ್ನ ಹಾಳು ಮಾಡೋದಕ್ಕೆ ನೀವು ಇದೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಅಪರ್ಣಗೆ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ಮನೆ ರಾಹುಲ್ ಹೋಗಿ ಅವ್ರ ಅಮ್ಮನ್ನ ಯಾಕಮ್ಮ ಈ ತರ ಅಂತ ಇದ್ಯಾ, ಮಾವ ಅವರಿಗೆಲ್ಲ ಹಾಗನ್ಬಾರ್ದಮ್ಮ ಅಂತೆಲ್ಲ ಹೇಳಿ ಅವಳನ್ನ ಕ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕಾವ್ಯನೂ ಸಹ ತಲೆ ತಲೆ ಚಕ್ಕರ್ ಹೊಡೆದು ಬೀಳೋ ತರ ಮಾಡ್ತಾ ಇರ್ತಾರೆ. ರಾಜಿಗ್ ನೋಡಿ ತುಂಬಾ ಶಾಕ್ ಆಗೋಗುತ್ತೆ. ಈ ಕಡೆ ವೇಟರ್ ಹತ್ರ ಬಂದು, ನಾನ್ ಏನ್ ಹೇಳ್ದೆ ನೀನೇನ್ ಮಾಡಿದ್ಯಾ, ಅಲ್ಲ ಅಲ್ಲಿ ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ದೆ, ಹೇಗಿದ್ರು ಅವರು ಆ ಡ್ರಿಂಕ್ಸ್ ಕುಡ್ತಿರೋ ಮರ್ತಿ ಮತ್ನಲ್ಲಿ ಇದ್ದಿದ್ರು, ಈಗ ಅವ್ರನ್ನ ಕರ್ಕೊ ಅವಳನ್ನ ಕರ್ಕೊಂಡ್ ಹೋಗ್ಬೋದಾಗಿತ್ತಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇನ್ನೇನ್ ಈ ಕಡೆ ಮಂಟಪ ಎಲ್ಲ ರೆಡಿ ಆಗೋಗಿರುತ್ತೆ. ಈ ಕಡೆ ಸ್ವಪ್ನಾಗೂ ರೆಡಿ ಮಾಡ್ತಾ ಇರ್ತಾರೆ, ರಾಹುಲ್ಗೂ ರೆಡಿ ಮಾಡ್ತಾ ಇರ್ತಾರೆ. ಈ ಕಡೆ ರಾ ಅಪರ್ಣ ಬಂದು ಹೇಳ್ತಾಳೆ, ಈ ಹೋಗಿ ನಿನ್ ಮಗನ್ನ ಕರ್ಕೊಂಡ್ ಬಾ, ಪುರೋಹಿತ್ರಿಗೆ ಪುರೋಹಿತ್ರು ಹೇಳಿದ್ರು ಟೈಮ್ ಜಾಸ್ತಿ ಆಗಿದೆಯಂತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಹೇಳ್ತಾಳೆ ರುದ್ರಾಣಿ, ಹೋ ಏನು ನನ್ ಮೇಲೆ ಇವಾಗ ರಿವೆಂಜ್ ಹೇಗ್ ತೀರ್ಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಹೇ ಆತ ಆ ತರ ಏನಿಲ್ಲ, ಫಸ್ಟಿಗೆ ಮದ್ವೆ ಮಾಡ್ಸ್ ನಡಿ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಈ ಕಡೆ ರುದ್ರಾಣಿ ರುದ್ರಾಣಿ ಯೋಚನೆ ಮಾಡ್ತಾಳೆ, ಈ ಮದ್ವೆ ಹೇಗ್ ನಡೆಯುತ್ತೋ ನಾನು ನೋಡೇ ಬಿಡ್ತೀನಿ ಅಂತ. ಇನ್ನ ಈ ಕಡೆ ಎಲ್ಲ ಆ ವೇಟರ್ಗಳೆಲ್ಲ ಹೇಗಾದ್ರೂ ಮಾಡಿ ಅವಳನ್ನ ಕಿಡ್ನಾಪ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮನೆ ಈ ಕಡೆ ಕಾವ್ಯನ ರೆಡಿ ಮಾ ಸ್ವಪ್ನನ ರೆಡಿ ಮಾಡ್ತಾ ಇರ್ತಾರೆ. ಕಾವ್ಯ ಟಿಫನ್ನ ತಗೊಬಂದಿ, ಅಕ್ಕ ನೀನ್ ಇನ್ನೇನ್ ಮುಹೂರ್ತಕ್ಕೆ ಇನ್ ಸ್ವಲ್ಪ ಹೊತ್ತಿದೆ, ಟಿಫನ್ ಮಾಡ್ಕೊಂಬಿಡು ಅಂತೆಲ್ಲ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಹುಲ್ನ ನೋಡಿ ರಾಜ್ ಹೇಳ್ತಾ ಇರ್ತಾನೆ, ಈಗ ನಿನ್ಗೆ ಮಖದಲ್ಲಿ ಮಧು ಮದುಮಗನ ಕಳೆ ಬಂದಿದೆ ರಾಹುಲ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ನಾನ್ ಮಾಡಿದ ತಪ್ಪೇ ರಾಜ್, ಈಗೇನು ಮಾಡಕ್ಕಾಗಲ್ಲ, ಇನ್ ನಾನೇ ಎಲ್ಲ ಈ ಪರಿಸ್ಥಿತಿನ ಸಿದ್ ಈ ಪರಿಸ್ಥಿತಿನ ದಾಟಿ ಈಗ ಒಳ್ಳೆ ವ್ಯಕ್ತಿ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ರುದ್ರಾಣಿ ಬಂದು, ಏನು ಇಬ್ರು ಮಾತಾಡ್ತಾ ನಿಂತಿದ್ದೀರಾ, ರಾಜ್ ಅಲ್ಲಿ ತಾತ ಕರಿತಿದ್ದಾರೆ ಹೋಗು ಅಂತ ರಾಜ್ನ ಕಳಿಸ್ಬಿಡ್ತಾಳೆ ರುದ್ರಾಣಿ. ಈ ಕಡೆ ರುದ್ರಾಣಿ ಕೇಳ್ತಾಳೆ, ನಾವ್ ಅನ್ಕೊಂಡಿರೋ ಪ್ಲಾನ್ ಸಕ್ಸಸ್ ಆಗುತ್ತಾ, ಆ ಸ್ವಪ್ನ ಮದ್ವೆ ಮಂಟಪಕ್ ಬರಲ್ಲ ತಾನೆ, ಎಲ್ಲದಕ್ಕೂ ನಿನ್ ಮೇಲೆ ಹೋಪ್ ಇಟ್ಕೊಂಡಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು ಮಾಮ್, ನಾನ್ ಅನ್ಕೊಂಡಂಗೆ ಆಗುತ್ತೆ, ನೀನೇನು ಯೋಚನೆ ಮಾಡ್ಬೇಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ಈ ಕಡೆ ಇನ್ನ ಮಂಟಪಕ್ಕೆ ಕರ್ಕೊಂಡ್ ಬನ್ನಿ ಅಂತ ಪುರೋಹಿತರು ಹೇಳಿದಾಗ ಎಲ್ಲಾರು ಅವರ ಮಾವಂದಿರಿಬ್ರು ಸೇರಿ ಕರ್ಕೊಂಡ್ ಬರ್ತಾ ಇರ್ತಾರೆ. ಈ ಕಡೆ ಮನೆ ಮಂದಿಯವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ಇನ್ನು ಅವನ ಕೈಲಿ ಮಾಡ್ಬೇಕಾಗಿರೋ ಪೂಜೆನೆಲ್ಲ ಮಾಡಿಸ್ತಾ ಇರ್ತಾರೆ. ಈ ಕಡೆ ಸ್ವಪ್ನಾಗೆ ನೀರ್ ಬೇಕಾಗಿರುತ್ತೆ. ಆ ನೆಪದಲ್ಲಿ ಆ ವೇಟರ್ ಬಂದು ಸ್ವಪ್ನಾಗೆ ನೀರ್ ಕೊಟ್ಟಿ ಅವಳನ್ನ ಕಿಡ್ನಾಪ್ ಮಾಡ್ಬಿಡ್ತಾರೆ, ಕಿಡ್ನಾಪ್ ಮಾಡ್ತಾರೆ. ಈ ಕಡೆ ಕಾವ್ಯಂಗೆ ಪುರೋಹಿತರು ಹೇಳ್ತಾರೆ, ಹೋಗಿ ನಿಮ್ಮ ಅಕ್ಕನ್ನ ಕರ್ಕೊ ಹೋಗಿ ಮದುಮಗಳನ್ನ ಕರ್ಕೊ ಬನ್ನಿ ಅಂತ. ಈ ಕಡೆ ಅವ್ರೆಲ್ಲಾರು ಬಂದು ಮದುಮಗಳನ್ನ ಕರ್ಕೊಂಡ್ ಹೋಗೋದಿಕ್ಕೆ ಅಂತ ಬಂದಿರ್ತಾರೆ. ನೋಡಿದ್ರೆ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಅಕ್ಕ ಕಾಣಿಸ್ತಿಲ್ವಲ್ಲ ಅಮ್ಮ ಅಂತ ಹೇಳ್ತಾಳೆ ಕಾವ್ಯ. ಅಯ್ಯೋ ಮೊನ್ನೆ ನೋಡಿದ್ರೆ ಇದೇ ತರ, ಮೊನ್ನೆನೂ ನೋಡಿದ್ರೆ ಈ ತರ ಮಾಡಿದ್ಲು, ಈಗ ಈ ಮದ್ವೆಲೂ ಹಿಂಗ್ ಮಾಡಿದಾಳಲ್ಲ ಅಂತ ಅವಳಿಗೆ ತುಂಬಾ ಟೆನ್ಷನ್ ಆಗೋಗಿರುತ್ತೆ. ಇವಾಗ ಏನ್ ಮಾಡೋದಮ್ಮ ಅಂತ ಕೇಳ್ತಾ ಇರ್ತಾಳೆ. ಆಗ ಅಮ್ಮ ಇನ್ನೇನ್ ಮಾಡೋದಿಕ್ಕಾಗಲ್ಲ, ಇರೋದನ್ನೇ ನಿಜ ಒಪ್ಕೊಳ್ಳೋಣ ನಡಿ ಅಂತ ಅವರೆಲ್ಲರೂ ಅಲ್ಲಿಗೆ ಮದ್ವೆ ಮಂಟಪಕ್ ಬರ್ತಾರೆ. ಅಲ್ಲಿರೋರೆಲ್ಲ ಕೇಳ್ದೆ ರಾಹುಲ್ಗೂ ರಾಜ್ಗೂ ತುಂಬಾ ಶಾಕ್ ಆಗುತ್ತೆ. ಎಲ್ಲಿ ನಿಮ್ಮ ಅಕ್ಕ ಅಂದಾಗ ನಮ್ಮ ಅಕ್ಕ ರೂಮಲ್ಲಿ ಕಾಣಿಸ್ತಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ರುದ್ರಾಣಿ, ಹಾ ನಾನ್ ಅನ್ಕೊಂಡಿದ್ದೆ ಹೀಗೆ ಮಾಡ್ತಾಳೆ ಅಂತ, ಯಾವನೋ ಸಿಕ್ಕಿರ್ತಾನೆ ಮತ್ತೆ ಅವನ್ ಜೊತೆ ಓಡೋಗ್ಬಿಟ್ಟಿರ್ತಾಳೆ ಅಂತೆಲ್ಲ ಅಪವಾದ ಹೊರಿಸ್ತಾ ಇರ್ತಾಳೆ ಸ್ವಪ್ನನ್ ಮೇಲೆ. ನಮ್ಮ ಅಕ್ಕ ಆತರ ಆತರ ಕೆಲ್ಸ ಮಾಡೋಳಲ್ಲ, ಈ ಮದ್ವೆ ಇಷ್ಟ ಆಗ್ಬಿಟ್ಟೆ ತಾನೇ ಅವಳು ಮದ್ವೆ ಮಾಡ್ಕೊಳಕ್ ರೆಡಿ ಆಗಿರೋದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ ರಾಹುಲ್ಗೂ ಸಹ ತುಂಬಾ ಟೆನ್ಷನ್ ಆಗಿರೋ ತರ ನಾಟಕ ಆಡ್ತಾ ಇರ್ತಾನೆ. ಎಲ್ಲ ಯಾರೋ ಯಾರೋ ಏನೋ ಮಾಡಿ ಈ ಪ್ಲಾನ್ನ ಯಾರೋ ನಮ್ಮ ಅಕ್ಕನ್ನ ಎತ್ಕೊಂಡ್ ಹೋಗಿರ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅಪರ್ಣ ಕೇಳ್ತಾಳೆ, ಯಾರು ಎತ್ಕೊಂಡ್ ಹೋಗಿರ್ತಾರೆ, ಅಂತ ಕೆಲ್ಸ ಯಾರ್ ಮಾಡ್ತಾರೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಏ ಏನಿಲ್ಲ ಅದ್ಗೆ, ಇವ್ರದೇ ಎಲ್ಲ ಪ್ಲಾನು, ಏನ್ ಮಾಡೋಣ ಇವ್ರೆಲ್ಲ ಇಂಥ ಕೆಲ್ಸಗಳೇ ಮಾಡೋದು ಅಂತೆಲ್ಲ ರುದ್ರಾಣಿ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ನಾನ್ ಆಯ್ತು ನನ್ನ ಮಕ್ಕನ್ನ ಹುಡ್ಕೊಂಡ್ ಬರ್ತೀನಿ ಅಂತ ಕಾವ್ಯ ಅಲ್ಲಿಂದ ಬೇಜಾರಾಗಿ ಹೊರಟಿರ್ತಾಳೆ. ಅಮ್ಮ ನೀನೇನು ಯೋಚನೆ ಮಾಡ್ಬೇಡ, ನನ್ನ ಅಕ್ಕನ್ನ ಕರ್ಕೊಂಡ್ ಬರ್ತೀನಿ ಅಂತೆಲ್ಲ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ರಾಜ್ ಅನ್ಕೊಂತಾನೆ, ಅವಳೊಬ್ಳು ಹುಚ್ಚಿ ಇವಳೊಬ್ಳು ಹುಚ್ಚಿ, ಏನ್ ಮಾಡ್ತಾಳೋ ಎಲ್ಲಿದ್ದಾಳಂತ ಹುಡ್ಕೊಂಡ್ ಹೋಗ್ತಾಳೋ ಅಂತ ರಾಜ್ ಸಹ ಹೋಗ್ತಾ ಇರ್ತಾನೆ ಜೊತೆಗೆ. ಎಲ್ಲೋಗಿರ್ತಾಳೆ ಅಂತ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾಳೆ. ಇರು ನಾನು ಬರ್ತೀನಿ ಅಂತ ಹೇಳ್ತಾನೆ ರಾಜ್. ಅಲ್ಲ ನಮ್ಮನೆಯವರೇ ಯಾರಾದ್ರೂ ಕಿತಾಪತಿ ಮಾಡಿರ್ಬೇಕು ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿರೋ ಫೋಟೋಗ್ರಾಫರ್ ಅನ್ನ ನೋಡಿ ರಾಹು ರಾಜ್ ಕರ್ದಿ ಆ ಫೋಟೋನೆಲ್ಲ ನೋಡ್ತಾ ಇರ್ತಾನೆ. ಆ ಫೋಟೋದಲ್ಲಿ ಸ್ವಪ್ನ ಎಲ್ಲೆಲ್ಲಿ ಇರ್ತಾಳೋ ಅಲ್ಲಿರೋ ವೇಟರ್ ಒಬ್ಬ ಅಲ್ಲೇ ಅವಳನ್ನ ಫಾಲೋ ಮಾಡ್ತಾ ಇರ್ತಾನೆ. ಅದು ನೋಡಿ ಅವ್ರಿಬ್ರಿಗೂ ಕನ್ಫರ್ಮ್ ಆಗುತ್ತೆ, ಓ ಇವನೇ ಎತ್ತಾಕೊಂಡ್ ಹೋಗಿರೋದು ಅಂತ. ಈ ಕಡೆ ನೋಡಿದ್ರೆ ಸ್ವಪ್ ಸ್ವಪ್ನನ ಕಿಡ್ನಾಪ್ ಮಾಡ್ಕೊಂಡ್ ರೌಡಿ ಬಂದಿರ್ತಾನೆ ಈ ಕಡೆಗೆ. ಅವಳನ್ನ ಬೆದರಿಸ್ತಾ ಇರ್ತಾನೆ, ಈಗ ನೀನ್ ಸುಮ್ನೆ ಬಂದ್ರೆ ಸರಿ ಅಂತ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ಎಲ್ಲ ವಿಚಾರನು ತಿಳ್ಕೊಳ್ಳೋದಿಕ್ಕೆ ಕಾರಿಂದ ಹೋಗಿ ಎಲ್ಲ ವಿಚಾರಿಸ್ತಾ ಇರ್ತಾಳೆ.
ಇಲ್ಲಿ ನಮ್ಮ ಅಕ್ಕ ಏನಾದ್ರೂ ಫೋಟೋ ಎಲ್ಲ ತೋರಿಸಿ ಕೇಳ್ತಾ ಇರ್ತಾಳೆ. ಈ ಕಡೆ ಮದ್ವೆ ಅವಳನ್ನ ಮದ್ವೆ ಆಗ್ಬೇಕು ಅನ್ನೋ ಅವಳನ್ನ ಮದ್ವೆ ಆಗ್ಬೇಕು ಅಂತ ಅಲ್ಲಿ ಸಹ ಮಂಟಪನ ಎಲ್ಲ ರೆಡಿ ಮಾಡ್ಕೊಂಡು ಅವಳನ್ನ ಬಲವಂತವಾಗಿ ಮದ್ವೆ ಮಾಡ್ಕೋಬೇಕು ಅಂತ ಬಂದಿ ಕೂರ್ಸಿರ್ತಾರೆ. ಈ ಕಡೆ ಅಪರ್ಣ ಫೋನ್ ಮಾಡ್ತಾಳೆ, ಕಾಣ್ಸದ್ಲಾ ರಾಜ್ ಸ್ವಪ್ನ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಮಾಮ್, ಹುಡುಕ್ತಾ ಇದೀವಿ ಅಂತ ಎಲ್ಲ ಹೇಳ್ತಾ ಇರ್ತಾನೆ ರಾಜ್. ಇವಾಗ ಮತ್ತೆ ನೋಡಿ ಅತ್ತೆ ನಮ್ಮೇಲೆ ಅನುಮಾನ ಪಡ್ತಿದಾರಲ್ವಾ, ಏನ್ ಮಾಡ್ ಎಲ್ಲ ನಮ್ಮೇಲೆ ನಿಮ್ಗೆಲ್ಲ ಅನುಮಾನ ಅಂತ ಎಲ್ಲ ಕಾವ್ಯ ಕೇಳ್ತಾ ಇರ್ತಾಳೆ. ಈಗ ನಮಗ್ ಬೇಕಾಗಿರೋದು ಸ್ವಪ್ನ, ಈಗ ಅದೆಲ್ಲ ಮಾತಾಡೋದಲ್ಲ ಅಂತ ರಾಜ್ ಅಲ್ಲಿಂದ ಹೋಗ್ ಅವರೆಲ್ಲ ಹುಡ್ಕೋ ಪ್ರಯತ್ನದಲ್ಲಿ ಹುಡುಕ್ತಾ ಇರ್ತಾರೆ. ಸ್ನೇಹಿತರೆ, ಜಯಮ್ಮನ ಸೊಸೆ ಧಾರಾವಾಹಿ ಪ್ರಸಾರ ಟಿವಿಯಲ್ಲಿ ಕಾರಣಾಂತರವಾಗಿ ಸ್ಥಗಿತಗೊಂಡಿರೋದ್ರಿಂದ ಈ ಧಾರಾವಾಹಿಯ ಸಂಪೂರ್ಣ ಕಥಾ ಸಂಚಿಕೆ ನಮ್ಮ ಕಥಾ ಸಂಚಿಕೆಗಳು ನಮ್ಮ ಎಂ ಜೆ ಕನ್ನಡ ಚಾನೆಲ್ನಲ್ಲಿ ನಿರಂತರವಾಗಿ ಪ್ರಸಾರಗೊಳ್ಳುತ್ತಿದೆ. ಈ ಧಾರಾವಾಹಿ ಇಷ್ಟಪಡುವರಿಗಾಗಿ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್, I button ಮತ್ತು ಎಂಡ್ ಸ್ಕ್ರೀನ್ನಲ್ಲಿ ನೀಡಿದ್ದೇವೆ. ವೀಕ್ಷಿಸಿ ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈ ಕಡೆ ಸ್ವಪ್ನ ಅವ್ರ ಮನೆಯವ್ರನ್ನೆಲ್ಲ ಬ್ಲೇಮ್ ಮಾಡ್ತಾ ಇರ್ತಾಳೆ ರುದ್ರಾಣಿ. ಏನಂತ ಮಕ್ಕಳನ್ನ ಹುಟ್ಸ್ಬಿಟ್ಟಿದ್ದೀರೋ ನೀವು ಅಂತ ಬೈತಾ ಇರ್ತಾಳೆ. ಈಗ ಮೊನ್ನೆ ನೋಡಿದ್ರೆ ರಾಜ್ ರಿಚ್ ಆಗಿದ್ದ ಅಂತ ಅವನ್ನ ಮದ್ವೆ ಆಗಕ್ ಒಪ್ಕೊಂಡ್ಲು, ಮಧ್ಯದಲ್ಲಿ ರಾಹುಲ್ ಸಿಕ್ತಾ ಅಂತ ಅವನ ಜೊತೆ ಓಡೋದ್ಲು. ಈಗ ರಾಹುಲ್ನ ಮದ್ವೆ ಆಗೋದ್ ಬಿಟ್ಟು ಬೇರೆ ಯಾವನೋ ಸಿಕ್ಕಿರ್ಬೇಕು ಓಡೋಗಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಪರ್ಣಗೆ ಕೋಪ ಬರುತ್ತೆ. ಅವಳಿಗೆ ಇಷ್ಟ ಆಗ್ಬಿಟ್ಟೆ ತಾನೇ ಈ ಮದ್ವೆ ನಡೀತಾ ಇರೋದು, ನೀನ್ ಯಾಕೆ ರುದ್ರಾಣಿ ಆತರ ಮಾತಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಈ ಕಡೆ ಕನಕಗೆ ತುಂಬಾ ಬೇಜಾರ್ ಮಾಡ, ನನ್ ಮಗಳು ಅಂತವಳಲ್ಲ, ಅವಳು ನೋಡೋದ್ರಲ್ಲಿ ಅವಳು ತುಂಬಾ ಒಳ್ಳೆಯವಳು ಅಂತ ಎಲ್ಲ ಅವಳ ಮಗಳ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಅಪ್ಪಂಗೆ ತುಂಬಾ ಬೇಜಾರಾಗಿರುತ್ತೆ. ಅಲ್ಲ, ಎಲ್ಲ ಟ್ರ್ಯಾಪ್ ಮಾಡಿದ್ದು ಎಲ್ಲ ನನ್ ಮಗಳನ್ನ ನಿಮ್ ಮಗನೇ, ಅಂತದ್ರಲ್ಲಿ ನಿಮ್ ಮಗನ ಮದ್ವೆ ಆಗ್ದಿರ ಬೇರೆ ಎಲ್ಲಿಗೆ ಹೋಗ್ತಾಳೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಈ ಕಡೆ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಏನ ಏನ್ ರುದ್ರಾಣಿ ಈಗ ಎಲ್ಲರ ಮುಂದೆನೂ ಅವ್ರನ್ನ ಅವಮಾನ ಮಾಡ್ಬೇಕು ಅಂತಾನೆ ನೀನು ಪಟ್ ಪಟ್ಟ ಕಟ್ ನಿಂತಿದ್ಯಲ್ಲ ಅಂತ ಕೇಳ್ತಾ ಇರ್ತಾಳೆ. ನೀನು ಸಾಕು ಇರು ಧಾನ್ಯಲಕ್ಷ್ಮಿ, ನನ್ನ ಮಗ್ ನನ್ ಮಗನ್ ಲೈಫ್ನ ನಾನ್ ನೋಡ್ಬೇಕು ಅಂತೆಲ್ಲ ಅವ್ರ ಬಾಯಿನ ಮುಚ್ಚಿಸ್ತಾ ಇರ್ತಾಳೆ. ಈ ಕಡೆ ಅವಳು ಹೇಳ್ತಾಳೆ, ಈಗ ಎಲ್ಲದಕ್ಕೂ ಕಾರಣ ಆ ಸ್ವಪ್ನನೇ ಅಲ್ವಾ, ಈಗ ನನ್ ಮಗನ್ ಜೀವನ ಏನಾಗ್ಬೇಕು, ನನ್ ಮಗನ್ ಜೀವನಕ್ಕೆ ಏನಾದ್ರೂ ಒಂದ್ ದಾರಿ ತೋರ್ಸ್ಬೇಕಿನ್ನ ಅವಳು ಬರಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಸಡನ್ ಆಗಿ ನನಗೆ ಗೊತ್ತಿಲ್ಲ ವೆನೆಲಾ ಜೊತೆ ಇವನಿಗೆ ಮದ್ವೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅಪರ್ಣಗೆ ತುಂಬಾ ಶಾಕ್ ಆಗುತ್ತೆ. ಹಾ, ಅವಳ ಜೊತೆನಾ, ನಿನ್ ಮಗ ಇಂಥ ಕೆಲ್ಸ ಮಾಡಿ ಒಂದ್ ಹುಡ್ಗಿನ ಪ್ರೀತಿಸಿ ಪ್ರೆಗ್ನೆಂಟ್ ಮಾಡಿ ಇನ್ನ ನನ್ ಫ್ರೆಂಡ್ ಮಗಳಿಗೆ ನಿನ್ ಮಗನ್ನ ಕೊಡ್ತೀಯಾ ಅಂತೆಲ್ಲ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಅವರಪ್ಪ, ಅಲ್ಲ ಅಮ್ಮ, ನೀವೇನೇನು ಅವಮಾನ ಮಾಡಿದ್ರೋ ನಾವು ತಡ್ಕೊಂಡ್ ನಿಂತಿದೀವಿ, ಈಗ ನನ್ ಮಗಳ್ ನಿಂತ್ಕೊಳ್ಳೋ ಜ ನನ್ ಮಗಳು ಕುತ್ಕೊಳ್ಳೋ ಜಾಗದಲ್ಲಿ ಯಾರನ್ನೋ ಕೂರಿಸ್ತೀನಿ ಅಂದ್ರೆ ಅದ್ ಹೇಗಮ್ಮ, ಎಲ್ಲದಕ್ಕೂ ನಿನ್ ಮಗನೇ ಕಾರಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಅಪರ್ಣಗೆ ಅಪರ್ಣ ಹೇಳ್ತಾ ಇರ್ತಾಳೆ, ನಿನ್ ಮಗ ಮಾಡಿರೋ ಕೆಲ್ಸಕ್ಕೆ ಆ ಹುಡ್ಗಿ ಏನ್ ಮಾಡಿದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗ ಈಗ ಕಾವ್ಯ ಮತ್ತೆ ರಾಜ್ ಸ್ವಪ್ನನ ಹುಡ್ಕೊಂಡು ಕರ್ಕೊಬಂದ್ ಮದ್ವೆ ಮಾಡಿಸ್ತಾರ, ಅಥವಾ ಅಲ್ಲಿ ರೌಡಿಗಳು ಎಲ್ಲ ಪ್ಲಾನ್ ಮಾಡಿ ಅವಳನ್ನ ಮದ್ವೆ ಮಾಡ್ಬೇಕು ಅಂತ ಕಾಯ್ತಾ ಕೂತಿದ್ದಾನೆ, ಅವನೇ ಮದ್ವೆ ಆಗ್ಬಿಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.